ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಬ್ಯಾಚುಲರ್ಸ್ಗೆ ಮತ್ತು ವರ್ಕಿಂಗ್ ಗೃಹಿಣಿಯವ್ರಿಗೆ the best ಇದು. ಟೇಸ್ಟ್ ಆಗಲಿ ನೀವು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ತ್ರೀ ಮಂತ್ವರೆಗೂ. ನೀವು ವರ್ಕಿಂಗ್ ಪರ್ಸನ್ ಪರ್ಸನ್ ಅವ್ರಿಗೆ, ಬ್ಯಾಚುಲರ್ಸ್ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಮೊದಲಿಗೆ ನಾನು ಧನಿಯಾ ಹಾಕೋತಾ ಇದ್ದೀನಿ. ಇದನ್ನು ಡ್ರೈ ಪೌಡ್ರ್ ಮಾಡ್ಕೋತಾ ಇದ್ದೀನಿ ನಾನು. ಫಸ್ಟ್ ನಾನು ಎರಡು ಸ್ಪೂನ್ ಧನಿಯಾ ಹಾಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನು ಮೆಂತ್ಯ ಹಾಕೋತಾ ಇದ್ದೇನೆ. ಸಾಸಿವೆ ಒಂದು ಸ್ಪೂನ್ ಹಾಕೋತಾ ಇದ್ದೇನೆ. ಮತ್ತು ಜೀರಿಗೆ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಇದು ನಾಲ್ಕು ಡ್ರೈ ಫ್ರೈ ಮಾಡ್ಕೊಬರಬೇಕು. ಮೊದಲು ಯಾರ್ಯಾರು ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋಕ್ಕೆ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ, ಫ್ರೀ ಸಬ್ಸ್ಕ್ರೈಬ್ ಮಾಡ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ, ಆದಷ್ಟು ಶೇರ್ ಮಾಡಿ. ಮತ್ತು ಹೈಪ್ ಅಂತ ಆಪ್ಷನ್ ಇದೆ, ಅದು ಹೈಪ್ ಅಂತ ಆಪ್ಷನಲ್ಲಿ ಕ್ಲಿಕ್ ಮಾಡಿ ಪಾಯಿಂಟ್ಸ್ ಕೊಡಿ ನಮಗೆ. ನೋಡಿ, ಇದು ಡ್ರೈ ಫ್ರೈ ಮಾಡ್ಕೋಬೇಕು. ಚಿಟಪಟ ಚಿಟಪಟ ಅನ್ನೋವರೆಗೂ ಡ್ರೈ ಫ್ರೈ ಮಾಡ್ಕೋತೀನಿ. ಇದನ್ನು ತಣ್ಣಗೆ ಮಾಡೋಕ್ಕೆ ಬಿಡ್ತೀನಿ. ಮತ್ತು ಅದೇ ಪ್ಯಾನಲ್ಲಿ ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೇನೆ. ನಾನು ಆರು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಆರು ಈರುಳ್ಳಿನ ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೇನೆ. ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೇನೆ ನಾನು. ಇದು ಎಣ್ಣೆದಲ್ಲಿ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಇದಕ್ಕೆ chapati, ಪೂರಿ, ನೀವು ಸೈಡ್ಸ್ ಏನೇ ಇಲ್ಲ ಅಂದ್ರೂ ಪರವಾಗಿಲ್ಲ, ಇದೊಂದು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದು ಅನ್ನಕ್ಕಾಗಲಿ ಮತ್ತು chapati, ಪೂರಿ, dosa ಎಲ್ಲದಕ್ಕೂ ಸೂಪರ್ ಕಾ ಸೂಪರ್ ಕಾಂಬಿನೇಷನ್ ಇದು. ನೋಡಿ, ಈರುಳ್ಳಿ ಮತ್ತು ನಿಂಬೆಹಣ್ಣು ಗಾತ್ರದ್ದು ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ. ಈ ರೆಸಿಪಿಗೆ ಖಾರ, ಹುಳಿ, ಸಿಹಿ ಎಲ್ಲ ಈಕ್ವಲ್ ಕ್ವಾಂಟಿಟಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿ ಇಟ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ, ಸ್ಟೋರ್ ಮಾಡಿ ಇಟ್ಕೋಬೋದು ನೀವು. ನೋಡಿ, ಇದನ್ನು ಈರುಳ್ಳಿ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಇದು ನಾನು ದೊಡ್ಡ ದೊಡ್ಡದು ಈರುಳ್ಳಿ ಆರು ತೊಗೊಂಡಿದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು, ಇಟ್ಕೋಬೋದು, ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಕಮ್ಮಿ ಕ್ವಾಂಟಿಟಿ ಸ್ಟೋರ್ ಮಾಡಿ ಇಟ್ಕೋಬೋದು, ತಕ್ಷಣ ಮಾಡ್ಕೋಬೋದು. ನಾನು ಸ್ವಲ್ಪ ಈರುಳ್ಳಿ ಬೇಯೋಕ್ಕೋಸ್ಕರ ಉಪ್ಪು ಹಾಕ್ತಾಯಿದ್ದೇನೆ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಈರುಳ್ಳಿ ಅಂತ ಹೇಳ್ಬಿಟ್ಟು ಅಷ್ಟೇ ಹಾಕ್ತಾಯಿದ್ದೇನೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಮತ್ತು ಹುಣಸೆಹಣ್ಣ. ನೋಡಿ, ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ನೀವು ಈರುಳ್ಳಿ ಮತ್ತು ಇದಕ್ಕೆ ನೀವು ತುಂಬ ಮೂರು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಗಾಜಿನ ಬಾಟ್ಲು ನೀವು ಫ್ರಿಜ್ಜಲ್ಲೇ ಇಡಬೇಕಂತ ಅವಶ್ಯಕತೆ ಇಲ್ಲ, ಆಚೆನೂ ಇಟ್ಕೋಬೋದು ನೀವು. ನೋಡಿ, ಈರುಳ್ಳಿ ಬೆಂದಿದೆ.
ಇಷ್ಟು ಬೆಂದರೆ ಸಾಕು. ತಣ್ಣಗೆ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಬಿಡ್ತೇನೆ. ನೋಡಿ, ಇದು ತಣ್ಣಗಾಗಿದೆ. ಇದು ಧನಿ ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಡ್ರೈ ಫ್ರೈ, ಅದನ್ನು ಪೌಡ್ರು ಮಾಡ್ಕೊಬರ್ತೀನಿ ನಾನು ಇವಾಗ ಮಿಕ್ಸಿ ಜಾರಲ್ಲಿ. ನೀರು ಹಾಕಬಾರ್ದು, ಪೌಡ್ರು ಹಾಕ್ಕೋಬೇಕು, ಪೌಡ್ರು ಮಾಡಬೇಕು ಇದಕ್ಕೆ. ಇದಕ್ಕೆ ನಾನು ಚಿಲ್ಲಿ ಪೌಡ್ರು ಇವಾಗಲೇ ಹಾಕ್ತಾಯಿದ್ದೀನಿ ಖಾರಕ್ಕೆ. ಇದರಲ್ಲಿ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈ ಥರ ಚಿಲ್ಲಿ ಪೌಡ್ರು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಬಂದರೆ ಈ ಈಕ್ವಲಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇಷ್ಟು ಪೌಡ್ರ್ ಆಗಿದೆ. ಎಲ್ಲನೂ ಧನಿಯಾ, ಜೀರಿಗೆ, ಸಾಸಿವೆ ಎಲ್ಲನೂ ಫುಲ್ ಪೌಡ್ರ್ ಆಗಿದೆ ನೋಡಿ. ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಕ್ಕೊಂಡು ನಾವು ಈರುಳ್ಳಿ ಏನು ಉಣ್ ಈರುಳ್ಳಿನ ಹುಣ್ಸೆಹಣ್ಣು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಪೇಸ್ಟ್ ಮಾಡ್ಕೊಬರೋಣ ಈರುಳ್ಳಿ ಪೇಸ್ಟು. ನೋಡಿ, ಅದೇ ಮಿಕ್ಸಿ ಜಾರಿಗೆ ಯಾವುದೇ ನಾನು ತೊಳೆದು ನಾನು ಹಾಕ್ತಿಲ್ಲ, ಅದೇ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಗಟ್ಟಿನೇ ಇರಬೇಕು ಈರುಳ್ಳಿ ಪೇಸ್ಟು. ನೋಡಿ, ಇಷ್ಟು ಗಟ್ಟಿ ಇರಬೇಕು. ತುಂಬ ನೀರು ಹಾಕ್ಕೊಂಡು ಪೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಈರುಳ್ಳಿ ಫುಲ್ ಪೇಸ್ಟ್ ಮಾಡ್ಕೊಬಂದಿದ್ದೇನೆ. ಮತ್ತು ಅದೇ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಇದೆ, ಅದೇ ಎಣ್ಣೆದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಮತ್ತು ಅದೇ ಪ್ಯಾನಲ್ಲಿ. ಬೆಳ್ಳುಳ್ಳಿ ಎರಡು ಗಡ್ಡೆ ನಾನು ಸುಳ್ಕೊಂಡು ಹಾಕೊ ಇಕ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ದೊಡ್ಡ ದೊಡ್ಡದು ಎರಡು ಗಡ್ಡೆ ನಾನು ಬೆಳ್ಳುಳ್ಳಿ ಗಡ್ಡೆ ಅದನ್ನು ಬಿಡಿಸ್ಕೊಂಡು ಹಾಕೋತಾ ಇದ್ದೇನೆ. ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆದಲ್ಲಿ. ಇದನ್ನು ಯಾಕೆ ಪೇಸ್ಟ್ ಮಾಡ್ಕೊಂಡಿಲ್ಲ ಈರುಳ್ಳಿ ಜೊತೆಗೆ ಅಂತ ಹೇಳಿದ್ರೆ, ಬೆಳ್ಳುಳ್ಳಿ ಅದು ನಾವು ತಿನ್ನೋವಾಗ ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕರೆ ತುಂಬ ಟೇಸ್ಟ್ ಸಿಗುತ್ತೆ, ಅದಕ್ಕೋಸ್ಕರ ನಾನು ಹಂಗಂಗೆ ಹಾಕಿದ್ದೀವಿ. ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಿದು. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಇದಕ್ಕೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಗ್ಗರಣೆಗೆ, ಯಾಕಂದರೆ ಚಿಲ್ಲಿ ಪೌಡ್ರು ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಖಾರ ಜಾಸ್ತಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಒಣ ಮೆಣಸಿನ್ಕಾಯಿ ಅರ್ಧ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಎರಡು ಕಡ್ಡಿ ಹಾಕ್ಕೊಂಡಿದ್ದೀನಿ. ನಾನು ಈರುಳ್ಳಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ ಅದ್ರ ಜೊತೆಗೆ.
ಇದು ಏಳಿಂದ ಹತ್ತು ನಿಮಿಷದೊಳಗಡೆ ರೆಸಿಪಿ ರೆಡಿಯಾಗಿರುತ್ತೆ. ತುಂಬಾ ತುಂಬ ನೋಡಿ, ಮೂರು ತಿಂಗಳವರೆಗೂ ನಿಮಗೆ ಕೆಲಸ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಹೊಟ್ಟೆ ಹಸ್ದಾಗ ಮತ್ತು ನೀವು ಟ್ರಾವೆಲಿಂಗ್ ಮಾಡೋವಾಗ chapati ಏನಾದ್ರು ಮಾಡಿ ಇದು ಇದನ್ನು ಎತ್ಕೊಂಡು ಹೋಗ್ಬೋದು. ತುಂಬಾ ತುಂಬ ಟೇಸ್ಟಾಗಿರುತ್ತೆ ಮತ್ತು ವೆಯ್ಟ್ಲೆಸ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಬ್ಯಾಚುಲರ್ಸ್ ಕೂಡ ಅಷ್ಟೇ, ಒಂದು ಕುಕ್ಕರಲ್ಲಿ ಅನ್ನ ಇಕ್ಬಿಟ್ಟು ನೀವು ಇದನ್ನು chutney ರೆಡಿಯಾಗಿದ್ದರೆ ತುಂಬ ಬೇಗ ತಿನ್ಬೋದು ನೀವು ಹೊಟ್ಟೆ ಹಸ್ದಾಗ. ನೋಡಿ, ಏನು ಪೌಡ್ರ್ ಮಾಡ್ಕೊಂಡಿದ್ದೆ, ಧನಿಯಾ, ಸಾಸಿವೆ, ಜೀರಿಗೆ ಅದೆಲ್ಲ ನಾನು ಅದನ್ನು ಹಾಕ್ತಾಯಿದ್ದೀನಿ. ನಾನು ಆರು ಈರುಳ್ಳಿ ತೊಗೊಂಡಿದ್ದ ಪೇಸ್ಟಿಗೆ ಕರೆಕ್ಟಾಗಿ ನಾನು ಒಂದೊಂದು ಸ್ಪೂನ್ದು ಪೌಡ್ರು ಕರೆಕ್ಟಾಗಿ ಹಾಕಿದ್ದೀನಿ, ಯಾವುದೂ ನಾನು ಉಳಿಸಿಕ್ಕಿಲ್ಲ. ಮೆಜರ್ಮೆಂಟ್ ಕರೆಕ್ಟಾಗಿದೆ. ಚಿಲ್ಲಿ ಪೌಡ್ರ್ ಆಗಲಿ, ಸಾಸಿವೆ, ಧನಿಯಾ ಆಗಲಿ ಕರೆಕ್ಟಾಗಿದೆ ಆರು ಈರುಳ್ಳಿಗೆ. ನೋಡಿ, ಇದು ನಾವು ಎಣ್ಣೆ ಸೈಡ್ ಸೈಡಲ್ಲಿ ಎಣ್ಣೆ ಬಿಟ್ಕೋತಾ ಇದೆ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಫ್ರೈ ಮಾಡ್ತಾ ಫ್ರೈ ಮಾಡ್ತಾನೆ ಘಮ ಅಂತ ಹೇಳ್ಬಿಟ್ಟು ಸು ಘಮ ಘಮ ಅಂತ ಸುವಾಸನೆ ಬರ್ತಾ ಇರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಈರುಳ್ಳಿ ಬೇಯಿಸೋವಾಗ ಫ್ರೈ ಮಾಡೋವಾಗ ಸ್ವಲ್ಪ ನೀ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಲೈಟಾಗಿ ಹಾಕೋತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದು. ಸ್ವಲ್ಪ ಗೊಜ್ಜಿದ್ರೇ ಪೂರ್ತಿ ಊಟ ಮಾಡ್ಬೋದು, ಸಾರೇನು ಅವಶ್ಯಕತೆ ಇರಲ್ಲ ಇದಕ್ಕೆ. ಬರೀ ಗೊಜ್ಜು ಅನ್ನ ಇದ್ದರೆ ಸಾಕು. ಮತ್ತು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಈ ರೆಸಿಪಿಗೆ ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಚೆನ್ನಾಗಿರುತ್ತೆ, ಈಕ್ವಲ್ ಆಗಿರುತ್ತೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಈ chutney ತಿನ್ನದೇ ಇರೋರು ಈ chutney ಒಂದ್ಸಲಿ ಟೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ರುಚಿ ನೋಡ್ತಾರೆ, ತುಂಬ ಚೆನ್ನಾಗಿ ಊಟನೂ ಮಾಡ್ತಾರೆ. ನೋಡಿ, ಸೈಡ್ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಇನ್ನೊಂದು ಎರಡು ಮೂರು ನಿಮಿಷ ಫ್ರೈ ಮಾಡಬೇಕಿದು, ಫುಲ್ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀರೇನು ಹಾಕಿಲ್ಲ ನಾನು, ಈರುಳ್ಳಿ ಪೇಸ್ಟಲ್ಲಿ ಏನಿತ್ತು ಅಷ್ಟೇ, ನೀರೇನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಿಲ್ಲ ನಾನು. ನೋಡಿ, ಎಣ್ಣೆ ಎಲ್ಲ ಫುಲ್ ಸೈಡ್ ಸೈಡಲ್ಲಿ ಬಿಟ್ಕೊಂಡಿದ್ದೆ. ಇವಾಗ ಇದು ರೆಡಿಯಾಗಿದೆ. ಇದು ಒಂದ್ಸಲಿ ಮಿಕ್ಸ್ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಈ ಥರ ಫ್ರೈ ಮಾಡಬೇಕು ನೀವು, ಆವಾಗಲೇ ಮೂರು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿರಲ್ಲ. ಚೆನ್ನಾಗಿ ನೀವು ಫ್ರೈ ಮಾಡಿದ್ರೇ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಚಾನ್ಸಸ್ ಇರುತ್ತೆ.
ಆಗಿನ ಕಾಲದಲ್ಲಿ ಇದು ಬಾಳೆ ಎಲೆದಲ್ಲಿ ಊಟ ಹಾಕ್ತಾಯಿದ್ರಲ್ಲ ಮದುವೆಯಲ್ಲೇ, ಈ ಥರ ಈ ಥರ ಸೈಡಲ್ಲಿ ಒಂದೊಂದು ಸ್ಪೂನ್ ಒಂದೊಂದು ಸ್ಪೂನು ಹಾಕಿ ಇಡ್ತಾಯಿದ್ರು. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅಲ್ವಾ ಬೆಳೆ ಈರುಳ್ಳಿ ಗೊಜ್ಜು. ತುಂಬಾ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಗೆ ಟ್ರೈ ಮಾಡಿ, ಕೆಲಸ ಕಮ್ಮಿ ಆಗುತ್ತೆ, ಸ್ಟೋರ್ ಮಾಡಿ ಇಟ್ಕೋಬೋದು. ಬ್ಯಾಚುಲರ್ಸ್ಗೆ, ಗೃಹಿಣಿಯರಿಗೆ ತುಂಬಾ ತುಂಬ ಹೆಲ್ಪ್ ಆಗುತ್ತೆ. ಪ್ರತಿಯೊಂದು ಕಾಂಬಿನೇಷನ್ ಸೂಪರಾಗಿರುತ್ತೆ. ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ವಿಡಿಯೋಸ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೈಪ್ ಅಂತ ಆಪ್ಷನಲ್ಲಿ ಪಾಯಿಂಟ್ಸ್ಗಳು ಕೊಡಿ. ಈ ವಿಡಿಯೋ ಯಾರ್ಯಾರು ನೋಡಿ ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.